ಮೊದಲನೆಯದಾಗಿ ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ, ಗುರು ರಾಘವೇಂದ್ರ ರಾಯರೇ ಎಲ್ಲರಿಗೂ ಒಳ್ಳೇದು ಮಾಡಲಿ. ಪೂಜಾ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರಿಗೂ ಒಳ್ಳೇದು ಮಾಡಿರಿ ರಾಯರೇ. ಕಷ್ಟಗಳ ಯಾರ್ಯಾರಿಗೆ ಅದಾವ ಎಲ್ಲರದು ಕಷ್ಟಗಳನ್ನು ಕಳೆದು ಸುಖಮಯವಾದ ಸಂತೋಷದ ಜೀವನ ಅವರ ನಡೆಸಲಿ ಅಂತಂದು ನಾ ಕೇಳ್ಕೊತೀನಿ ರಾಯರಲ್ಲಿ. ಯಾರಿಗೆಲ್ಲ ಕಷ್ಟ ಐತಿ, ಏನೋ ಒಂದು ಇವತ್ತು ಮನ್ಸಿಗೆ ನೋವು ಆಗಕತ್ತೈತಪ್ಪ ಅಂತಂದ್ರೆ ರಾಯರಿಗೆ ಮೊರೆ ಹೋಗ್ರಿ, ನಿಮ್ಗೆ ಖಂಡಿತವಾಗಿ ಒಳ್ಳೇದು ಮಾಡ್ತಾರೆ ರೀ. ಇವತ್ತು ನಾನು ಇದನ್ನು ವಿಡಿಯೋ ಮಾಡೋದು ಉದ್ದೇಶ ಏನಂದ್ರೆ, ಈಗ 2024 ಕಳೀತ್ರಿ, 2025 ನಮಗೆ ಪ್ರಾರಂಭ ಐತ್ರಿ. ಹಾಗಾಗಿ 2024ರಾಗ ಯಾರಿಗೆಲ್ಲ ಕಹಿ ಘಟನೆ ನಡೀತ, ಎಲ್ಲ ಎಲ್ಲ ಕಹಿ ಘಟನೆಗಳನ್ನು ಮರೀರಿ. 2025ರಿಂದ ಹೊಸ ಜೀವನ ಆರಂಭಿಸ್ರಿ. ಎಲ್ಲ ಒಳ್ಳೇದು ಮಾಡಲಿ. ಯಾರೆಲ್ಲ ಕನಸುಗಳನ್ನು ಹೊತ್ತು ಹೊಸ ವರ್ಷ ಕಾಲಿಡಾತ್ತೀರಿ, ನಿಮ್ಮ ಕನಸುಗಳು ಎಲ್ಲ ಒಳ್ಳೇದಾಗಲಿ, ನಿಮ್ಮ ಕನಸು ನನಸಾಗಲಿ ಅಂತಂದು ನಾನು ರಾಯರಂತ ಬೇಡ್ಕೋತೀನಿ ರೀ. ಕಷ್ಟ ಐತಂತಂದು ಕೂಗಬೇಡ್ರಿ. ಕಷ್ಟ ಮತ್ತು ಮರಕ್ಕೆ ಬರ್ತೈತೇನ್ರಿ? ನಮ್ಮ ಮನುಷ್ಯರಿಗೆ ಬರೋದಲ್ರಿ. ಎದುರಿಸುವಂಥ ಶಕ್ತಿ ನೀವು ಪಡೀರಿ. ನನಗೆ ಒಂದು ಮನದಾಳದ ಮಾತುಗಳನ್ನು ಹೇಳ್ಬೇಕನ್ನಿಸ್ತ್ರಿ. ಯಾಕಂತಂದ್ರೆ ನೀವು ಇಷ್ಟ ಒಂದು 5,500 ನನಗೆ ಒಂದು ಯೂಟ್ಯೂಬ್ ಕುಟುಂಬ ಸಿಕ್ಕೈತಂದ್ರೆ ಸಣ್ಣ ವಿಷಯ ಅಲ್ರಿ ನನಗದು. ರಾಯರ ದಯೆಯಿಂದ ನಿಮಗೆ ಇಷ್ಟೆಲ್ಲ 5,000 ಜನರ ಪ್ರೀತಿ ನನಗೆ ಸಿಕ್ಕೈತ್ರಿ. ಒಂದು ಯೂಟ್ಯೂಬ್ ದೊಡ್ಡ ಕುಟುಂಬ ನನಗೆ ಸಿಕ್ಕೈತೆ ಅಂತಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಒಂದು ದಿನ ಏನಾನ ಇವತ್ತು ಕತೆ ಹಾಕ್ಲಿಕ್ಕಂದ್ರೆ ಭಾಳ ಬೇಜಾರಾಕಿರ್ತೈತೆ ರೀ. ಏನೋ ಒಂದು ಆರೋಗ್ಯ ಸಮಸ್ಯೆಯಿಂದ ಒಂದು ಹಾಕಿರ್ತಿರಂಗಿಲ್ಲ, ಒಂದು ಏನೋ ಕೆಲಸ ಸಮಸ್ಯೆ ಸಂಬಂಧನ ಹಾಕ್ತಿರಂಗಿಲ್ಲ ರೀ. ಒಂದಿನ ಬಿಡ್ಬೇಕಾದ್ರೆ ಭಾಳ ರೀ. ಹಾಗಾಗಿ ಒಂದು ಏನೋ ನಿಮ್ಮ ಜೊತೆ ನಾನು ಈಗ ಕತೆ ಮೂಲಕ ನಿಮ್ಮ ಜೊತೆ ನಾನು ಮಾತಾಡಕತ್ತೇನಪ್ಪ, ನನ್ನದು ಒಂದು ಏನೋ ಅಂತ ಹೇಳ್ಕೊಬೇಕಂತಂದ್ರೆ ಕತೆ ಮೂಲಕ ಹೇಳಕತ್ತೇನಪ್ಪ ಅಂತಂದು ನನಗೆ ಅಷ್ಟು ಖುಷಿ ಆಕತ್ರಿ. ನಂಬ್ರಿ, ನಂಬಿ ಕೆಟ್ಟವರಿಲ್ಲ ರೀ. ರಾಯರನ್ನ ನಂಬ್ರಿ, ನಿಮಗೆಲ್ಲ ಒಳ್ಳೇದು ಮಾಡ್ತಾರೆ. ಯಾರಿಗೆಲ್ಲ ಕಷ್ಟ ಐತಂತಂದು ಕುಗ್ಗಾಕೆ ಹೋಗ್ಬೇಡ್ರಿ. ಹೋಗ್ರಿ, ರಾಯರ ಮೊರೆ ಹೋಗ್ರಿ, ನಿಮ್ಮ ಕಷ್ಟಗಳನ್ನು ಹೇಳ್ಕೊರಿ. ತಂದೆ ರಾಯರು ಕಲಿಯುಗದ ಕಾಮಧೇನು ಅಂತ ಹೇಳಿದರು. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ರಾಯರು ಕೊಟ್ಟೇ ಕೊಡ್ತಾರೆ. ನಂಬ್ರಿ, ನಂಬ್ರಿ, ನಂಬಿ ಕೆಟ್ಟವರಿಲ್ಲ. ಯಾಕಂದ್ರೆ ಸ್ವತಃ ನಾನು ರಾಯರ ಭಕ್ತೆ ಅಂತಲೇ ಹೇಳ್ಬೋದು ರೀ. ನಂಗೆ ರಾಯರಿಂದ ಒಂದು ಇವತ್ತು ಏನೋ ಇವತ್ತು ನಾನು ನಿಂತು ಮಾತಾಡಕತ್ತೇನಪ್ಪ ಅಂತಂದ್ರೆ ಗುರುಗಳ ಆಶೀರ್ವಾದದಿಂದ ನಾನು ಮಾತಾಡಕತ್ತೇನೆ ಅಂತ ಅನ್ಕೋತೇನೆ ರೀ. ಎಲ್ಲರಿಗೂ ಒಳ್ಳೇದಲ್ರಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ರೀ. ಯಾರೆಲ್ಲ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಮಲಕ್ಕನ ಮನೆ ಕತೆ Rekha UK ಸ್ಟೋರಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ 2025 ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೀವು ಅಂದುಕೊಂಡಂಥ ಕೆಲಸಗಳು ಎಲ್ಲ ಒಳ್ಳೇದಾಗಲಿ, ಎಲ್ಲ 2025ರಲ್ಲಿ ನೀವು ಅಂದ್ಕೊಂಡಂಥ ಕೆಲಸ ಕಾರ್ಯಗಳು ಎಲ್ಲ ನೆರವೇರಲಿ ಅಂತಂದು ನಾನು ರಾಯರ ಹತ್ರ ಕೇಳ್ಕೊತೇನೆ ರೀ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ರೀ. 2024 ಕಳೀತ್ರಿ, 2025ಕ್ಕೆ ಎಲ್ಲರೂ ಇವತ್ತು ನಾವು ಹೆಜ್ಜೆ ಇಡ್ತೇವೆ ರೀ. ನಾಳಿದ್ದ ನಾವು ಎಲ್ಲರಿಗೂ ಒಳ್ಳೇದಾಗಲಿ ಅಂತಂದು ನಾನು ಕೇಳ್ಕೊತೇನೆ ರೀ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ರೀ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ರೀ. ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. 2024 ಕಹಿ ಘಟನೆಗಳನ್ನು ಮರೆತು 2025ಕ್ಕೆ ಹೊಸ ಜೀವನ ಆರಂಭಿಸ್ರಿ. ಎಲ್ಲ ಕಹಿ ಘಟನೆಗಳನ್ನು ಮರೀರಿ. ಮುಂದೆ ಏನು ಮಾಡಬೇಕು ಹೊಸ ಕೆಲಸಗಳನ್ನಂತ ಯೋಚನೆ ಮಾಡಿರಿ. ಮುಂದೆ ಯಾರೆಲ್ಲ ಹೊಸ ಕನಸುಗಳನ್ನು ಹೊತ್ತಿರಿ, ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಕಡೆಯಲ್ಲಿದ್ದ, ರಾಯರ ಕಡೆಯಲ್ಲಿದ್ದ ನಾ ಕೇಳ್ಕೊತೇನೆ ರೀ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ರೀ.